ಮತ್ತ ಇನ್ನೊಂದು ಹೇಳಿದ್ರು ಬಾಯಿ, ಆ ಪದಮಗೊಂಡ, ಯಾರೋ ಪದಮಗೊಂಡ ಅವನೇ ಕುಲರಕ್ಷಿನ ಹೊಡೆದ ಕೇಸಿನ ಡೋಳ ಮಾಡಿ ಮುಂದ ಹಳ್ಳಿ ಹನುಮರನ್ನ ಡೆಲ್ಲಿ ಭಾಷಣ ಪಟ್ಟಣದ ಹೊರಗ
ಏನತ್ರಿ ಸರ? ಹೌದು ಹೌದು. ಏನೋ ಬೀರ್ಬಲ್ ಭಾಷೆ, ಅಕ್ಬರ್ ಭಾಷೆ.
ಆ ಪದಮಗೊಂಡನೇ ಬೀರ್ ದೇವರಾಗಿ ಹುಟ್ಟು ಬಂದ ಅಂತ ಹೇಳ್ಯಾರ ನೋಡ್ರಿಲ್ಲ.
ಹೌದು ಹೌದು, ಹೇಳ್ಯಾರಲ್ರಿಪ್ಪ.
ಅಲ್ಲ, ಪದಮಗೊಂಡನ ಏಳನೇ ಅವತಾರ ಮಾಳಿಂಗರ ಎಂದದ.
ಹೌದು ಹೌದು.
ಪದಮಗೊಂಡನ ಏಳನೇ ಅವತಾರ ಮಾಳಿಂಗರ, ಪದಮಗೊಂಡನ ಅವತಾರ ಬೀರ್ ದೇವ್ರ ಯಾಕಾಕೈತಿ?
ಬೀರಪ್ಪನ ಅವತಾರ, ವೀರಭದ್ರನ ಅವತಾರ ಅದು.
ವೀರಭದ್ರನ ಅವತಾರ ಬೀರ್ ದೇವ್ರದೈತಿ.
ಹೌದು ಹೌದು
ಮೊದಲ ಬೀರಪ್ಪ ಹೋಗಿ ಏನ್ ಮಾಡ್ತಿದ್ದ? ಬೀರು ಬಾವುಕಾಗಿ ಸಮುದ್ರ ದಂಡಿಗೆ ಏನ್ ಮಾಡ್ತಿದ್ದ? ನೀರಾಗಿನ ಪ್ರಾಣಿಗಳಿಗೆಲ್ಲ ಅನ್ನ ಬೀರ್ತಿದ್ದ.
ಹೌದು.
ಇದನ್ನ ಇಂಗ್ಲೀಷ್ ಶ್ರೀಶೈಲ ನೋಡಿಲ್ಲ, ಅಶ್ವಿನಿ ಕ್ಯಾಸಿನ ಗಡಿಯನ ಸಮುದ್ರ ಬೀ ಅಂದ್ರ ಅನ್ನ ವೀರ್ಯನ ಅನ್ನ ಬೀರ ನೀರಿನ ಪ್ರಾಣಿಗೆ ಅನ್ನ ಬೀರಕ್ಕಾಗಿ ಬೀರು ಬಾವು ಕಂದಾರ ಅವರಿಗೆ.
ಕ್ಯಾಸೆಟ್ನಾಗ ಹಾಡ್ಯಾರಲ್ರಿಪ್ಪ.
ಈ ಪದ ಯಾರು ಮಾಡಿದಂದ್ರ ನಮ್ಮ ಯಾರು ಕಪ್ಪನಿಂಬರಿಗೆ ಮಾಳಪ್ಪ ಕಾಕ ಅವರು.
ಹೌದ್ ಹೌದ್
ಕಪ್ಪನಿಂಬರಿಗೆ ಮಾಳ ಶಾಂತ ಪದ ಮಾಡ್ಯಾನ, ಇಂಗ್ಲೀಷ್ ಶ್ರೀ ಹಾಡ್ಯಾನ ಲಡ್ಡು ಮುತ್ತನ ಕ್ಯಾಸೆಟ್ದೊಳಗ.
ಹೌದಲ್ರಿಪ್ಪ.
ಬೀರು ಭಾವಕ್ಕೆ ಹೋಗಿ ಬೀರ್ ದೇವ್ರಾಗ್ಯಾನ.
ಹೌದು ಹೌದು
ಬಾಯಿ ಹೇಳಕತ್ತಾಳ ಪದಮಗೊಂಡನ ಮಾಳಿಂಗರ ಅವತಾರತ್ತ. ಪದಮಗೊಂಡನ ಮಾಳಿಂಗರ ಅವತಾರ ತೆಕ್ಕೆಸಿಂದ ಇಲ್ಲಿ ಹಾಡೋಣದ ಐತಿ, ಇಲ್ಲಿ ಹಾಡೋರು ಅದಾರ. ಅವ್ರ ಕೈಲೇ ನೀ ಹೇಳಿಸಿ ಬಿಟ್ಟ ಇವತ್ತು ನನ್ನ ಮಾತು ಬಿಟ್ಟಂಗ ನಿನ್ನ ಮಾತ ಕೆಟ್ಟಂಗ.
ಹೌದ್ ಹೌದ್.
ಇಲ್ಲ ನಿನ್ನ ಮಾತೆ ತಪ್ಪು ಮಾಡಿ ನನ್ನ ಮಾತ ಕರೆ ಮಾಡಿದೆ ಅಂದ್ರೆ ಈ ಸಭದಾಗ ನೀ ತಪ್ಪಾಗಿ ಅನ್ಬೇಕು.
ಏ ಅನ್ಬೇಕಲ್ರಿ ಸರ್, ನೀವು ಓದ್ತೀರಿ ಅಂದ್ರೆ ಮತ್ತೆ ಅವರು ಅನ್ನಬೇಕಲ್ರಿ.
ಸುಮ್ಮನೆ ಏನ್ರ ಅವ್ವಾಕ ಸುವಾಕ ಭವಾಕ ಮಾಡಿ ನಮ್ಮ ಮುಂದೆ ನಡೆಯೂ ಇಲ್ಲ ಅವು.
ಹೌದು ಹೌದು
ನಾ ಇಂಥವ್ರು ಭಾಳ ಮಂದಿ ನೋಡ್ಬಿಟ್ಟಿನಿ ಬಾಯಿ.
ಹೌದು ಹೌದ್.
ಹಾ, ನಾ ಎಲ್ಲ ಕರೆ ಕರೆ ಹಾವಂತೀನಿ, ಅರ್ಬಿ ಹಾವಂತಂದ್ರ ನಾ ಅಂಜು ಮಗ ಐತೀನಿ.
ಏ ಕೆಲಸ ಕೊಡಂಗಿಲ್ರಿ ಇದು.
ಸೋಮ ಆ ಕಡೆ ಯಾರ ಬಾಯಿಗೆ ಬಂದಾಗ ಹಾಡ್ತಿರ್ತಾರಲ್ಲ ಅವ್ರ ಮುಂದೆ ಹಾಡಿರ್ದವ ಬಾಯಿ.
ಹೌದ್ ಹೌದು
ಪದಮಗೊಂಡನ ಅವತಾರನೇ ಬ್ಯಾರೆ ಅದ, ಮಾಳಿಂಗರಾಯನ ಅವತಾರನೇ ಬ್ಯಾರೆ ಅದ,
ಹೌದ್. ಬೀರ ದೇವ್ರ ಅವತಾರನೇ ಬ್ಯಾರೆ ಅದು.
ಬೇರೆ ದೇವ್ರ ಅವತಾರಗಳೇ ಬೇರೆ ಅದಾವು.
ಹೌದಲ್ರಿಪ್ಪ.
ಆಕಳ ಕರ ತಂದು ಎಮ್ಮಿ ಕರಗಿ, ಎಮ್ಮಿ ಕರ ತಂದು ಆಕಳ ಕೆರೆಗೆ ಹಚ್ಚಬೇಡ.
ಏ
ತೆರಿ ಬಾಯಿ ನಿಂದ ಕೆಟ್ಟೈತಿ, ನಂದು ಕೆಟ್ಟಿಲ್ಲ.
ಹೌದ್ ಹೌದ್ ಹೌದು. ಯಾರ್ದು ಕೆಟ್ಟ ನನಗೆ ತಿಳಿಯಲಾಗೈತಿ ಇದು.
ಅದಕ್ಕ ಇನ್ನೊಂದು ಮಾತಾಡ್ಕೋತ ಮಾತಾಡ್ಕೋತ ಒಂದು ವಿಷಯ ಇಟ್ಟಿದ್ರು.
ಹೌದ್. ಏನಾಯ್ತ್ರಿ ಸರ? ಆ ವಿಷಯ ಇಟ್ಟದ್ರಲ್ಲಿಪ್ಪ, ಅನ್ನ
ಆ ವಿಷಯ ಇಟ್ಕೊಂಡ ಬಾಯಿ ಹೇಳಿದ್ರು, ಅನ್ನದಾನ ಶ್ರೇಷ್ಠ
ಏನು ವಿದ್ಯಾದಾನ ಶ್ರೇಷ್ಠ.
ವಿದ್ಯಾದಾನ ಶ್ರೇಷ್ಠ ಅನ್ನಗನೆ ಬಾಯಿ ಹೇಳ್ಯಾಳ. ಅನ್ನದಾನನೇ ಶ್ರೇಷ್ಠದ,
ಹೌದ್ ಹೌದು
ಅನ್ನಕ್ಕೆ ಮಿಗಿಲ ಇನ್ನಿಲ್ಲ ಜಗದೊಳಗೆ ಅನ್ನದ ಪ್ರಾಣ ಸರ್ವಜ್ಞ
ಹೌದ್ ಹೇಳಪ್ಪ ಮಾತ.
ಹೇಳ್ಯಾರಲ್ಲ.
ಹೌದ್ ಹೌದು.
ವಿದ್ಯೆ ಉಳ್ಳವನ ಮುಖ ಮುದ್ದು ಬರುವಂತೆ,
ಏನು ವಿದ್ಯಾನ ಕೆಲಸಿದು.
ವಿದ್ಯೆ ಉಳ್ಳವನ ಮುಖ ಮುದ್ದು ಬರುವಂತೆ ವಿದ್ಯೆ ಇಲ್ಲದವನ ಮುಖವು
ಹಾಳೂರ ಹದ್ದಿನಂತಿಕ್ಕು ಸರ್ವಜ್ಞ ಅಂತ ಹೇಳಿದ್ರು.
ಹಾಳೂರು ಹದ್ದಿನಂತೆ ಹೇಳನವ.
ಹೌದು ಹೌದು,
ನೋಡಿ, ಇಲ್ಲಿ ನಾವು ನೀವೆಲ್ಲ ಇಲ್ಲಿ ಮಾಳಿಂಗರಾಯನ ಜಾತ್ರೆ ಮಾಡ್ಯಾರ.
ಮಾಡ್ಯಾರಲ್ರಿಪ್ಪ.
ಮಾಳಿಂಗರಾಯನ ಜಾತ್ರೆ ಮಾಡಿ ಅನ್ನ ನೀಡ್ಕಿಸಿಂದ ಅಟ್ಟೆ ಕುಂದ್ರಬೇಕಾಗಿತ್ತು.
ಹೌದ್,
ಹಾಡಿಕೆ ಯಾಕೆ ಹಚ್ಚಿದ್ರು?
ಏದ್ರ ವಿದ್ಯೆ ತಿಳ್ಕೊಳ್ಳೋ ಸಲುವಾಗಿರಿ ಸರ್ ಇದು.
ಇವರಲ್ಲಿ ಎಷ್ಟು ವಿದ್ಯೆ ಅದ ತಿಳ್ಕೊಬೇಕಂತ ಕರ್ಸಾರ.
ಹೌದು, ವಿದ್ಯೆ ಇವರಲ್ಲಿ ಕೇಳಬೇಕು, ಕೇಳಿ ನಾವು ಇದನ್ನ ಮನಸ್ಸಿನೊಳಗೆ ಮನದಟ್ಟವಾಗಿ ಮೂಡಿಸ್ಕೋಬೇಕಂತೇಳಿ ಕೂಡ.
ಆ ಭಗವಂತನ ನಾಮಸ್ಮರಣೆ ಕಿವಿ ಒಳಗೆ ಹಾಕೊಂಡು ಪಾವನ ಆಗ್ಬೇಕಂತ ಕೂಡ್ಯಾರ.
ಹೌದಲ್ರಿ ಸರ್?
ಹಾ, ಮತ್ತ ಉಂಡಂಗಿತ್ತ ನೀವು ರಗಡ್ ಶ್ರೀಮಂತರದ್ರಿ. ಹಾ, ನೀವೆಲ್ಲ ಊಟ ಮಾಡಿ ಸುಮ್ ಬಂದು ಊಟ ಮಾಡಿ ಮುಕ್ಕೊಂಡ್ಬಿಡ್ಬೇಕಾಗಿತ್ತು.
ಇದು ವಿದ್ಯೆ ಅಂತಕ್ಕಂಥದ್ದು ಕೇಳ್ಬೇಕ್ರಿ ಸರ್ ಇದನ್ನ.
ನೋಡಿಲ್ಲಿ ಇರ್ಲಿ ಬಬಲಾದೇರ ಮಂದಿ ಯಾವತ್ತು ಇರೋರಿ ನೀವು.
ಇರ್ಲಿ ಇರ್ಲಿ, ನಿಮ್ದು ಒಂದು ಇರ್ಲಿ ಪಾತ್ರ, ಜಾತ್ರೆನೇ ಆಗೋದಿಲ್ಲ.
ಹಾ, ಯಾಕಂತ ನಾನು ಮಾತು ಹೇಳ್ತಾ, ವಿದ್ಯೆ ಅನ್ನುವಂಥದ್ದು ಹೆಂಗೈತಿ ಹೌದಿಲ್ಲ?
ಏನ್ರಿ ಸರ್ ಮಾತ ಹೆಂಗೈತ್ರಿ ಸರ್ ವಿದ್ಯೆ? ಹೌದ್ ಹೇಳ್ಬೇಕಲ್ಲ.
ಯೋಗಿನಾದ ಅಮೋಘ ಸಿದ್ಧಗಳ ನಾಲ್ಕು ಮಂದಿ ಧರ್ಮರು.
ನಾಲ್ಕು ಮಂದಿ ಹೌದು,
ಅವತಾರ ಉದೂತ ಸಿದ್ಧ, ದೇವೇಂದ್ರ ಬಿಡಾಣ ಸಿದ್ಧ, ಅಚ್ಚರಗೌಡ ಸ್ವಾಮನ ಮತ್ತೆ
ಕಡಿ ಹೊಟ್ಟ ಕಣ್ಣು ಮುತ್ಯ.
ಹೌದಿಲ್ಲ?
ಹೌದಲ್ರಿ.
ನಾಲ್ಕು ಮಂದಿ ಹೊಟ್ಟೆಲಿ ಇಪ್ಪತ್ತೊಂದು ಮಂದಿ,
ಇಪ್ಪತ್ತೊಂದು ಮಂದಿ ಹೊಟ್ಟಿಲಿ ನೂರ ಒಂದು ಮಂದಿ,
ನೂರ ಒಂದು ಮಂದಿ ಹೊಟ್ಟೆಲಿ
ಸಾವಿರದ ಏಳ್ನೂರು ಮಂದಿ.
ಹಿಂಗ ಲೋಕ ಕಲ್ಯಾಣಕ್ಕಾಗಿ ಹೊಂಟ್ರು.
ಹೌದು.
ಅವಾಗ ಒಂದು ನೂರ ಒಂದು ಮಂದಿನ ಕರೆಸಿ
ಎಲ್ಲಿ ಮುಮ್ಮೆಟ್ಟಿ ಗುಡ್ಡಕ್ಕ
ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ ಅಮೋಘಸಿದ್ಧ ಏನು ಮಾಡಿದ್ದ?
ಏನ್ರಿಪ್ಪ ಸರ?
ನಿಮಗತ್ತಿನ ಅನ್ನ ದಾಸೋಗಿಟ್ಟಿದ್ದ.
ಹೌದು ಹೌದು
ಅನ್ನ ದಾಸೋಹಿಟ್ಟು ಎಲ್ಲಾರು ಕೂಡ ಊಟ ಮಾಡಿ ಯಾರಲ್ಲಿ ಎಷ್ಟು ಭಕ್ತಿ ಅದು ನೋಡ್ಬೇಕಂತ, ಜ್ಞಾನ ನೋಡ್ಬೇಕಂತ, ವಿದ್ಯೆ ನೋಡ್ಬೇಕಂತ
ಹೌದು ಹೌದು. ಅಲ್ಲಿ ಊಟ ಹೌದಲ್ರಿ, ನೂರ ಒಂದು ಮಂದಿ.
ಎಲ್ಲಾರು ಕೂಡಿದ್ರು. ಅವಾಗ ಹುಚ್ಚ ಮನುಷ್ಯ ಕಲ್ಲೂರು ಬಟ್ಟಲು ಒಡೆಯ,
ಹೌದು ಹೌದು. ಅವನು ಅವ್ರ ಜೊತೆಯಲ್ಲಿ ಊಟಕ್ಕೆ ಕೂತ.
ಕಲ್ಲೂರು ಬಟ್ಟಲು ಒಡೆಯ ಅವ ಜಳಕ ಮಾಡವಲ್ಲ, ಪೂಜೆ ಮಾಡವಲ್ಲ, ಪುನಸ್ಕಾರ ಮಾಡವಲ್ಲ,
ಯಥಾರ್ಥ ಮನುಷ್ಯ ಒಂಥರ ಹುಚ್ಚರ ತರ ಮನುಷ್ಯ ಅವ.
ಒಂಥರ ಹುಚ್ಚ ಮನುಷ್ಯ ಬಂದ ಪಂಕ್ತಿ ಒಳಗ ಊಟಕ್ಕೆ ಕೂತನ್ರಿ.
ಹೌದು ಹೌದು. ಅವಾಗ ಏನಾಯ್ತ್ರಿ ಸರ?
ಅವಾಗ ಅಲ್ಲಿದ್ದಂತ ಒಂದು ನೂರ ಒಂದು ಮಂದಿ ಒಳಗ
ಮೂರು ಮಂದಿ.
ಯಾರೋ ತದ್ದೇವಾಡಿ ಎಲ್ಲೂ ಮುತ್ತೆ ಲೋಣಿ ಬೈರಿಸಿದ್ದ, ತಾಂಬರ ನಿರ್ಮಾಣಿಸಿದ್ದ.
ಹೌದು ಹೌದು. ಮೂರು ಮಂದಿ ಇವ್ರು ತಾಟು ಕೂಡ ಒಬ್ಬ, ಹುಗ್ಗಿ ನೀಡ ಒಬ್ಬ, ನೀರು ಕೂಡ ಒಬ್ಬ, ಹಿಂಗ ನೇಮಿಸ್ಕೊಂಡಿದ್ರು.
ಅವಾಗ ಕೊಟ್ಟಿರ್ತಕ್ಕಂಥ ತಾಟ
ಹೌದ್. ಏನ್ ಮಾಡಿದ್ರಿ?
ಆ ಕಲ್ಲೂರು ಬಟ್ಟಲ್ ಒಡೆಯ ಕೊಟ್ಟ ತಾಟ ಕಸ್ಕೊಂಡ್ರು.
ಯಾಕೆ ಕಸ್ಕೊಂಡ್ರತ್ರಿ?
ಏ ಮೊದಲು ಜಳಕ ಪೂಜೆ ಪುನಸ್ಕಾರ ಮಾಡಿ ಬಾ,
ಏನು ನಿನ್ನ ಮಾರಿಯೋ, ಏನು ಮುಗುನೇನು ಸುಂಬಳ ಸೋರ್ತದ, ಬಾಯನ ಜೋಲ ಸೋರ್ತದ, ಕಣ್ಣಾಗ ಪಿಚ್ಚ ಬಂದದ,
ಅವೆಲ್ಲ ತೊಳ್ಕೊಂಡು ಸ್ವಚ್ಛ ಆಗವ ಅಂದ್ರೆ ನಿನಗೆ ಊಟ ಸಿಗುತ್ತದ ಅಂದ್ರಿ ಇವ್ರು.
ಇಲ್ಲ ಅಂದ್ರೆ ನಿನಗೆ ಹುಟ್ಟಿಲ್ಲ.
ನಿನಗ ಊಟ ಇಲ್ಲ ಅಂದ್ರು.
ಆ
ಅವಾಗ ಅವ ಅಂದ ದುಃಖ ಮಾಡ್ತಾ ದುಃಖ ಮಾಡ್ಕೋತ ಮುಮ್ಮೆಟ್ಟು ಗುಡಿದ ಮ್ಯಾಗ ಜಮಸಿದ ಕೂತಿದ್ದ. ಓಡ್ಕೋತ ಓಡ್ಕೋತ ಹೋದ,
ಏನೋ ಪಂಕ್ತಿ ಬಿಟ್ಟು ಎದ್ದು ಓಡಿ ಹೋದ.
ಪಂಕ್ತಿ ಬಿಟ್ಟು ಎದ್ದು ಓಡೋದ.
ಹೌದು ಹೌದು. ಅವಂಗ
ಅವಾಗ ಅಮೋಕ್ಷನ ಮುಂದೆ ನಿಂತ ಕೈ ಮುಗದಂದ,
ಏನತ್ರಿಪ್ಪ ಬಟ್ಟಲ ಒಡೆಯ ಏನಂದ?
ಯಪ್ಪ ಅಮೋಘಸಿದ್ಧ, ನಾ ಅಮೋಘಸಿದ್ಧನ ಒಡೆಯರ ಅವಸಕರ ಹುಟ್ಟಿನಿ ಅಥವಾ ಇಲ್ಲಪ್ಪ.
ಹೌದು ಹೌದು.
ನಾ ಎಲ್ಲಾರ ಜೊತೆ ಊಟಕ್ಕೆ ಕೂತಾಗ ನಾನು ಕೊಟ್ಟಿರ್ತಕ್ಕಂಥ ತಾಟ ಹೊಳ್ಳೆ ಕಸ್ಕೊಂಡು ನನ್ನ ಎಬ್ಬಿಸಿ ಕಳ್ಸ್ಯಾರ.
ಹೊಳ್ಳಿ ಕಸ್ಕೊಂಡು ನಾನು ಎಬ್ಬಿಸಿ ಕಳ್ಸ್ಯಾರಪ್ಪ ದುಃಖ ಮಾಡಕತ್ತ.
ಹೌದು ಹೌದು.
ತ್ರಿಕಾಲ ಜ್ಞಾನ ಇದ್ದ ನಮ್ಮ ಅಪ್ಪ ಮೋಕ್ಷಿದ್ದ.
ಏನಂದ್ರಿಪ್ಪ ಬಟ್ಟಲ ಒಡೆಯಾಗ?
ಬಟ್ಟಲ ಒಡೆಯ ನೋಡಿ ಅವಸರ ಮಾಡಿ ತೆಕ್ಕೆ ಬಾರ್ದು ಎತ್ತಿ ತೊಡಿ ಮ್ಯಾಗ ಕುಂದರ್ಸ್ಕೊಂಡ್ರಿ.
ಹೌದ್ ಹೌದು ಹೌದು.
ಕುಂದರ್ಸ್ಕೊಂಡ ತಲೆ ಮ್ಯಾಗ ಅಸ್ತ ಇಟ್ಟು ಹೇಳ್ಯಾನ, ಏ ಹುಚ್ಚು ಸುಳ್ಳ ಮಗನ, ಅವರೆಲ್ಲ ಮ್ಯಾಗಿನ ನೋಡ್ಯಾರು ಒಳಗಿನ ನೋಡಿಲ್ಲ ಅಂದವ.
ಏನತ್ರಿ ಸರ? ಹೌದು ಹೌದು. ಒಳಗಿಂದ ಗೊತ್ತಿಲ್ಲ ಅವರಿಗೆ.
ಒಳಗಿಂದ ನೋಡಿದ್ರೆ ಅಂದ್ರೆ ಅವ್ರಿಗೆ ಇದೆಲ್ಲ ನಿನಗೆ ಎಬ್ಬಿಸಿ ಕಳಿಸ್ತಿದ್ದಿಲ್ಲ.
ಹೌದು ಹೌದು.
ನೀ ಕಲ್ಲೂರು ಒಡೆಯನ ಮಾತ ಕರಿ ಕಲ್ಲಿನ ಮ್ಯಾಗ ಮ್ಯಾಲಿನ ಗೂಟ ಜಿಡ್ದಂಗ.
ಹೌದು ಹೌದು.
ಏ ತುದಗ ಹಿಡಿದು ಕೇಳಬೇಡ ಓ ಮಗನೇ, ಮುಂಗ ಹಿಡಿದು ಕೇಳ ಹೇಳನವ.
ಹೌದ್.
ಅವನ ನಾಲಿಗೆ ಮ್ಯಾಗ ರೇಷ ಬರ್ದು ಬಿಟ್ಟ.
ಯಾರೋ ಅಮೋಘ ಸಿದ್ಧ.
ಅಮೋಘ ಸಿದ್ಧ ಬರ್ದು ಹೇಳನ ಅವ್ರು ಇವತ್ತು ಒಂದೇ ದಿನ ಊಟ ಮಾಡ್ಯಾರ ಹೋ ನಿನಗ ಅದರ ಮರವಾಗಿ ಜ್ಞಾನ ಕೊಡ್ತೀನಿ ತಲೆ ಮ್ಯಾಗ ಅಸ್ತ ಇಟ್ಟನ ಭಾಯಿ.
ಹೌದು ಹೌದು.
ಇವತ್ತಿನವರೆಗೆ ಕಲ್ಲೂರು ಬಟ್ಟಲ ಒಡೆಯ ಹತ್ತಿಗೆ ಕಲ್ಲೂರು ಕಡಿಮಠ ಹತ್ತಿ ಅಮೋಘ ಮಠ ಮನೆಗೆ ಐತಿ.
ಗುಲ್ಬರ್ಗಾ ಜಿಲ್ಲಾ ಜೇವರ್ಗಿ ತಾಲೂಕು ಕಲ್ಲೂರು ಕಡಿಮಠ ಅದು.
ಊಟ ಮಾಡವ್ರವ್ರೆಲ್ಲ ಅವ್ರ ಮೂರು ಮಂದಿಗೆ ಮನೆ ಬಿಟ್ಟು ಹೊರಗೆ ಹಾಕ್ಯಾನು.
ಹೌದ್.
ಸದ್ಯವಾಡಿ ಅಲ್ಲ ಮತ್ತೆ ಲೋಣಿ ಬಯಸಿದ್ದ ನೆರಮಾಸಿದ ಊಟಕ್ಕೆ ಏನು ಇದ್ರಲ್ಲ ಅವ್ರು ಅಜ್ಞಾನದೊಳಗದ ತಿಳ್ಕೊಂಡು ಅವ್ರನ್ನ ಹೊರಗೆ ಹಾಕಿ ಬಿಟ್ಟೇವಿ.
ತಂಬದ
ನಿಜವಾದ ಜ್ಞಾನ ನೀಡಿರ್ತಕ್ಕಂಥ ಸೂರ್ಯಚಂದ್ರವರೆಗೆ ನೆಲಗಂಗೆ ಹರಿವರೆಗೆ ಇವತ್ತಿಗೆ ಹೇಳಿಕೆ ಮಾಡ್ತಾನ. ಇದೇ ಡೊಳ್ಳಿಯರ್ವಿ,
ಅಜರಾಮ್ ಅಜರಾಮರವಾಗಿ ಉಳ್ಕೊಂತದು ವಿದ್ಯೆ.
ಹೌದಿಲ್ಲ?
ಹೌದು ಹೌದು.
ಯಾಕಂತಂದ್ರ ಇದೇ ಯಾವ ಸ ಆ ಇಂಡಿ ತಾಲೂಕ ಕೋಳೂರಿಗೆ ಅವರು ಕಲ್ಲೂರು ಬಟ್ಟಲವಾಡಿಯನ ಔಷಧವ್ರು ಇವರೆಲ್ಲ ಇವರು ಇಲ್ಲೆಲ್ಲಾರು ನಮಗೆಲ್ಲ ಆಗಲೇ ನೋಡಿದ ಅವ್ರು ಬೆಟ್ಟೆಗ್ಯಾರ, ಹೌದಿಲ್ಲ?
ಹೌದಲ್ರಿಪ್ಪ. ಹೌದು ಹೌದು.
ಈ ಬೊತ್ತು ಹೊಡಿಯ.
ವಿಭೂತಿ ಒಡೆಯ. ಹೌದು
ಅದಕ್ಕೆ ಯಾಕಂತಂದ್ರ ಅಂದಿನ ಹಿಡಿದ ಇಂದಿನವರೆಗೆ ಜ್ಞಾನದಿಂದ ಸೂರ್ಯಚಂದ್ರವರೆಗೆ ನೆಲಗಂಗಿ ಹರಿವರೆಗೆ
ಹೌದು ಹೌದು. ಮನುಷ್ಯನಲ್ಲಿ ವಿದ್ಯೆ ಇದ್ರೆ ಏನ್ರಿ ಮಾಡ್ಲಕ್ ಬರ್ತೈತ್ರಿ ಸರ್?
ವಿದ್ಯೆ ಇದ್ರೆ ಏನ್ ಮಾಡಕ್ ಬರ್ತೈತಿ?
ಆ ವಿದ್ಯೆ ಇರ್ಲಿಕ್ಕಂದ್ರೆ ಏನೂ ನಡೆಯಂಗಿಲ್ರಿ, ಬರೇ ಊಟ ಮಾಡುದು ಮಲ್ಕೊಳ್ಳೋದು.
ವಿದ್ಯೆ ಇಲ್ಲ ಸಂಬಂಧ ಕಾಳಿದಾಸ ಏನ್ ಮಾಡ್ತಿದ್ದ ಗೊತ್ತೈತಿ?
ಹೆಂಗ್ರಿ ಸರ?
ಅದೇ ಕೊಲ್ಲಿನ ಮ್ಯಾಗ ಕೂತ್ ಅದೇ ಕೊಲೆ ಕಡಿತಿದ್ದವ.
ಏನೋ ಅದೇ ಗಿಡದ ಟೊಂಗಿ ಮ್ಯಾಗ ಕೂತು ಅದೇ ಟೊಂಗಿ ಕೊಡೋದು.
ಅವಾಗ ಕಾಳಿಕಾ ದೇವಿ ಅವಾಗ ಜ್ಞಾನ ನೀಡಿದಳು, ವಿದ್ಯೆ ನೀಡಿದಳು.
ಹೌದು ಹೌದು. ಹೌದಲ್ರಿಪ್ಪ.
ಅವಾಗ ಏನದ ಹುಚ್ಚ ಕಾಳಿದಾಸ ಕಾಳಿ ಕಾಳಪ್ಪ ಹೋಗಿ ಏನದ ಕವಿರತ್ನ ಕಾಳಿದಾಸ ಅದ.
ಕವಿ ರತ್ನ ಕಾಳಿದಾಸ
ಇದು ವಿದ್ಯಾದಿಂದ
ವಿದ್ಯಾದಿಂದ ಒಬ್ಬ ಹುಚ್ಚ ಹುಡುಗ ಹೋಗಿ ಕವಿರತ್ನ ಕಾಳಿದಾಸ ಅನಿಸಿಕೊಂಡ.
ಕವಿರತ್ನ ಕಾಳಿದಾಸನ ಸೋಬೇಕಾದ್ರೆ ವಿದ್ಯಾದಿಂದ.
ವಿದ್ಯಾ ಬೇಕು.
ನಮ್ಮನ್ನೇ ನಿಮ್ಮನೆ ಇಲ್ಲಿ ಕರ್ಸಬೇಕಾದ್ರೆ ಇವ್ರ ಬಳಿ ವಿದ್ಯಾನಂತ ಕರ್ಸ್ಯಾರತ್ತಾಗಿ ಏನ್ ನೂರಾ ಚೀಲ ಬೆಳಕಿದ್ದ ಬಹಳ ಮಂದಿ ಊಟ ಹಾಕ್ತಾರ ಕರ್ಸ್ಯಾರು.
ನಮ್ಮಲ್ಲಿ ವಿದ್ಯಾ ಕೇಳಬೇಕಂತ ಕರ್ಸ್ಯಾರಿ.
ವಿದ್ಯೆ ನಿನ್ನ ಬಳಿ ಬಾಯಿ, ನೀ ಬಾಳ ಶಾಣೆ ಕದಿ, ಬಾಳ ತಿಳ್ಕೊಂಡಾರ, ನಿನ್ನ ಬಳಿ ವಿದ್ಯೆ ಆದ ತಿಳ್ಕೊಂಡು ನಿಮ್ಮನ್ನ ಕರ್ಸ್ಯಾರ.
ಹೌದು ಹೌದು ಸರ್. ಜಗತ್ತಿನೊಳಗ ಸಾಕಷ್ಟು ಮಂದಿ ಅನ್ನದಾನ ಮಾಡ್ಯಾರ, ರೊಕ್ಕ ದಾನ ಮಾಡ್ಯಾರ, ಏನೇನೋ ಮಾಡ್ಯಾರ ಖರೆ.
ಹಾ
ಆ ವಿದ್ಯಾದಿಂದ ಚಂದ್ರಲೋಕಕ್ಕೆ ಯಾರು ಹೋಗ್ಯಾರನ್ರಿ?
ನೋಡ್ರಿ, ಮೊನ್ನೆ ಚಂದ್ರಲೋಕಕ್ಕೆ ಹೋದ್ರು,
ವಿದ್ಯಾ ಅಂತ ಹೋಗ್ಯಾರೋ ಏನು ವಿದ್ಯೆ?
ಏನು ವಿದ್ಯೆ ಆದ ಹೋಗ್ಯಾರೋ ಏನು ಬುತ್ತಿ ಕೊಡೋನು ಊಟ ಮಾಡಕ್ ಹೋಗ್ಯಾರ ಅದ್ರ ಹೇಳ ಬಾಯಿ ನನಗ.
ಹೌದ್.
ಯಾನು ಹೇಳುದು ಬಾಯಿ, ಊಟ ಮಾಡಿ ನೋಡು ಕುಂಭಕರ್ಣ ಗೊತ್ತೈತಿ?
ಹಾ, ಒಮ್ಮೆ
ಕುಂಭಕರ್ಣ ಊಟ ಮಾಡಿ ಆರಾಮ್ ಮುಕ್ಕೋತಿದ್ ನೋಡ ನಿಮ್ ಪಾರ್ಟಿ ಅದು.
ಒಮ್ಮೆ ಊಟ ಮಾಡಿ ಮಕ್ಕೊಂಡಂದ್ರ ಮಗ ಆರು ತಿಂಗಳಿಗೆ ಹೇಳ್ತಿದ್ದತ್ತವ.
ಆರ್ ತಿಂಗಳು ಹೇಳ್ತಿದ್ ನೋಡಿ ನಿಮ್ ಪಾರ್ಟಿ ಅದು.
ಹೌದ್ ಹೌದ್
ಅನ್ನ ಅಂತ ಊಟ ಮಾಡಿ ಸುಮ್ಮ ಹಾಕೋದು ಅಡ್ಡದಾಗದು.
ಹೌದ್
ವಿದ್ಯೆ ಅನ್ನುವಂಥದ್ದು ಏನೈತಿ ಅಂದ್ರ, ನಾವು ನೀವೆಲ್ಲ ಜಗತ್ತೊಳಗ ಬಾಳಿ ಬೆಳಗಿ ಮುಕ್ತಿ ಮೆಟ್ಟಲಕ್ಕೆ ಹೋಗ್ಬೇಕಾದ್ರ ವಿದ್ಯೆನೇ ಬೇಕು.
ಬೇಕು. ಅದಕ್ಕೆ ಹೇಳ್ಯಾರ ಸರ, ದುಡ್ಡೇ ದೊಡ್ಡಪ್ಪ ವಿದ್ಯೆ ಅದರ ಅಪ್ಪ ಅಂತ ಹೇಳ್ಯಾರ.
ಹಾ ಹಾ ಅದಕ್ಕೆ ಬಹಳ ಮಾತಾಡೋದು ಬೇಡ, ಇದು ಬಹಳ ಅನುಭವಿಗಳದಾರ.
ಹೌದ್ ಹೌದು.